ಚಾಲನೆ ಕೊಟ್ಟಿದ್ದೀವಲ್ಲ, ಕಾರಣ ಯಾಕಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿಗಳ ಆದಾಯ ಹೆಚ್ಚಾಗಬೇಕು ಅನ್ನೋ ಕಾರಣ. ಗ್ರಾಮ ಪಂಚಾಯತಿಗಳ ಆದಾಯ ಹೆಚ್ಚ ಹೆಚ್ಚಾಗಬೇಕು. ಹೆಚ್ಚಾಗ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಈ ಸ್ವತ್ತುಗಳು ಸುಮಾರು ನಾವು ಎಷ್ಟು ಒಂದು ಕೋಟಿನ ನೈಂಟಿ ಫೈವ್ ಲ್ಯಾಕ್ಸ್ ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ಸ್ವತ್ತುಗಳನ್ನ ಇವತ್ತು ನಾವು ಈ ತಂತ್ರಾಂಶದ ಮೂಲಕ ಈ ಈ ಸ್ವತ್ತುಗಳನ್ನ ತಂತ್ರಾಂಶಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅವೆಲ್ಲ ಗ್ರಾಮ ಪಂಚಾಯತಿ ಆದಾಯಕ್ಕೆ ಬರ್ತಾ ಆದಾಯ ಬರ್ತಾ ಇರಲಿಲ್ಲ. ಈಗ ಎಷ್ಟು ಜಾಸ್ತಿ ಆಗಿದೆ? ಹೌದಾ, ಏಳ್ನೂರ ಎಪ್ಪತ್ತೆಂಟು ಕೋಟಿ. ಇನ್ನೂ ಜಾಸ್ತಿ ಆಗುತ್ತೆ, ಎರಡು ಸಾವಿರ ಕೋಟಿಗೂ ಜಾಸ್ತಿ ಆಗುತ್ತೆ. ನೀವೆಲ್ಲ ಮಾಡ್ಬೇಕಲ್ಲ. ಆಮೇಲೆ ಶಾಲೆಗಳಿಗೆ, ಅಂಗನವಾಡಿ ಕೇಂದ್ರಗಳಿಗೆ ನೀರು ಕೊಡ್ತಾ ಇರೋರು ಯಾರು? ಯಾರ್ರೀ? ಹಾ, ಶಾಲೆಗಳಿಗೆ ವಿದ್ಯುತ್ ಶಕ್ತಿ ಕೊಡ್ತಾ ಇರೋರು ಯಾರು? ನಾವಲ್ಲ, ರಾಜ್ಯ ಸರ್ಕಾರ. ನಮಗೆ ಏಕಂತಂದ್ರೆ ನಮಗೆ ವಿಕೇಂದ್ರೀಕರಣದಲ್ಲಿ ನಂಬಿಕೆ ಇದೆ. ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ಜನರು ಪಾಲ್ಗೊಳ್ತಕ್ಕಂಥದ್ದು ಆಗ್ಬೇಕು, ಜನತಂತ್ರದ ವಿಕೇಂದ್ರೀಕರಣ ಆಗ್ಬೇಕು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರ. ಅದರಿಂದ ಈ ಕೇಂದ್ರ ಸರ್ಕಾರ ಇದೆಯಲ್ಲ, ನಾವು ಕೇಂದ್ರ ಸರ್ಕಾರದಲ್ಲಿ ಇದ್ದಾಗ, ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಇದ್ದಾಗ ರಾಜೀವ್ ಗಾಂಧಿ ಅವರು ಇರ್ಬೋದು, ಮನಮೋಹನ್ ಸಿಂಗ್ ಅವರು ಇರ್ಬೋದು, ಇವನ್ನೆಲ್ಲ ಮಾಡಿದ್ದು. ಈಗ ಏನು ಮಾಡ್ತಾ ಇಲ್ಲ, ಇರೋದನ್ನು ಕೊಡ್ತಾ ಇಲ್ಲ. ಆ, ರಾಜ್ ಪ್ರಧಾನಮಂತ್ರಿ ವಸತಿ ಯೋಜನೆ ಅಂತ ಅನ್ನೋದು, ದುಡ್ಡು ಮಾತ್ರ ಕೊಡಲ್ಲ, ಆ, ದುಡ್ಡೇ ಕೊಡಲ್ಲ. ಪ್ರಧಾನಮಂತ್ರಿ ವಸತಿ ಯೋಜನೆ ದುಡ್ಡು ಕೊಡಲ್ಲ.
ನಾವು ಗ್ರಾಮೀಣ ಅದಕ್ಕೋಸ್ಕರನೇ ಈ ನಮ್ಮ ಸರ್ಕಾರ ಬಂದ ಮೇಲೆ ಕಲ್ಯಾಣ ಪ- ಪಥ, ಪ್ರಗತಿ ಪಥ ಸುಮಾರು ಎಂಟು ಸಾವಿರದ ಇನ್ನೂರ ಅರವತ್ತು ಕಿಲೋಮೀಟರ್ ರಸ್ತೆಗಳನ್ನು ಮಾಡ್ತಾ ಇದ್ದೀವಿ ಗ್ರಾಮೀಣ ಪ್ರದೇಶದಲ್ಲಿ. ಈ ಎರಡು ಯೋಜನೆಗಳನ್ನು ತಂದವರು ಯಾರು? ನಾವಲ್ವಾ? ಆದ್ರೂ ನೋ ಕಾನ್ಫಿಡೆನ್ಸ್ ಮೂವ್ ಮಾಡ್ತಾರಂತೆ ನಮ್ಮ ಮೇಲೆ. ನೋ ಕಾನ್ಫಿಡೆನ್ಸ್ ಮೂವ್ ಮಾಡ್ಬಿಡೋದು ಕೇಂದ್ರ ಸರ್ಕಾರ, ನಮ್ಮ ಮೇಲೆ ನೋ ಕಾನ್ಫಿಡೆನ್ಸ್ ಮೋಷನ್ ತಗೋಬರ್ತಾರಂತೆ. ಸೊ ಇದನ್ನ ಎಂತ ವಿಪರ್ಯಾಸ ನೋಡಿ. ಹ್ಮ್ ವಿಪರ್ಯಾಸ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು. ಅದಕ್ಕೆ ಇವೆಲ್ಲ ಅರ್ಥವಾಗ್ಲಿ ಅಂತಲೇನೆ ಆ ಎಂತ ಅರಿವು ಕೇಂದ್ರಗಳು, ಅರಿವು ಕೇಂದ್ರಗಳನ್ನು ಮಾಡಿರ್ತಕ್ಕಂಥದ್ದು. ಆಮೇಲೆ ಪುಸ್ತಕ ಭಂಡಾರ, ಏನದು? ಆ, ಪುಸ್ತಕ ಪುಸ್ತಕ ಗೂಡು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಆ, ಲೈಬ್ರರಿಗಳಲ್ಲಿ ಯಾರು ಮಾಡಿದವ್ರು ಗೊತ್ತಾ? ಗ್ರಾಮ ಪಂಚಾಯತಿಗಳಲ್ಲಿ ನಾನು ಮುಖ್ಯಮಂತ್ರಿ ಇರುವಾಗ ಹಿಂದೆ, ಆಮೇಲೆ ಹಣಕಾಸು ಮಂತ್ರಿ ಇರುವಾಗ ಹಿಂದೆ ಆಗ ಮಾಡದ್ದು. ಯಾಕಂತಂದ್ರೆ ಇವೆಲ್ಲ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಪಿ ಡಿ ಒಗಳಿಗೆ ಅರ್ಥ ಆಗ್ಬೇಕು, ಈ ದೇಶದಲ್ಲಿ ಏನ್ ನಡೀತಿದೆ ಅಂತಕ್ಕಂಥದ್ದು. ನಾವು ಮಹಿಳೆಯರಿಗೆ ಅಸಮಾನತೆ ಹೋಗ್ಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತಕೊಂಡ್ಬಂದ್ರು ಅಲ್ವಾ? ಹ್ಮ್ ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಯಾರು ಮಾಡಿದ್ದು? ಶಕ್ತಿ ಯೋಜನೆ ಆ ಬಿಜೆಪಿ ಅವರು ಮಾಡಿದ್ರ? ಗೃಹಲಕ್ಷ್ಮಿ ಯೋಜನೆ ಯಾರು ಮಾಡಿದ್ದು? ಆ? ನಾವೇ ಮಾಡಿದ್ದಲ್ವ? ಗೃಹ ಜ್ಯೋತಿ ಯೋಜನೆ ಯಾರು ಮಾಡಿದ್ದು? ನಾವೇ ಅಲ್ವಾ? ಅನ್ನಭಾಗ್ಯ ಕಾರ್ಯಕ್ರಮ ಯಾರು ಮಾಡಿದ್ದು? ಆ? ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಗೊಂಡ್ಬಂದವರು ಯಾರು? ಮನಮೋಹನ್ ಸಿಂಗ್. ಆಹಾರ ಭದ್ರತಾ ಕಾಯ್ದೆ ತಂದವರು ನಾಟು ನರೇಂದ್ರ ಮೋದಿ ಅವರಲ್ಲ. ಆದ್ರೂ ಕೂಗೋದು ಮೋದಿ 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 ಅಂತ. ಏನು ಮಾಡದವರು ಕೂಡ ಮೋದಿ ಮೋದಿ ಅಂತ ಕೂಗೋದು. ಈ ತರ.